ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನಾನಿವತ್ತು ಬಾಳೆಕಾಯಿಯಿಂದ ಒಂದು ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬಾಳೆಕಾಯಿ ಕಾಯಿರಸ. ಬಾಳೆಕಾಯಿಯಿಂದ ಕಾಯಿರಸವನ್ನು ಚೆನ್ನಾಗಿ ಮಾಡಬಹುದು. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿಯೂ ಸಹ ಇರುತ್ತೆ. ನಾನಿವಾಗ ಎರಡು ಬಾಳೆಕಾಯಿಗಳನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ. ನಮ್ಮಲ್ಲೆಲ್ಲ ಒಂದು ಬಾಳೆಕಾಯಿನಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಎರಡು ಬಾಳೆಕಾಯಿನ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಅದು ಯಾವ ರೀತಿ ಸಿಪ್ಪೆ ತೆಗಿಬೇಕು ಅಂತ ತೋರಿಸ್ತೀನಿ. ಪೂರ್ತಿ ಒಳಗಡೆ ಸಿಪ್ಪೆಗಳನ್ನು ತೆಗಿಬಾರ್ದು, ಮೇಲ್ಗಡೆದು ಮಾತ್ರ ತೆಗಿಬೇಕು. ನೋಡಿ, ಅದು ಮೇಲ್ಗಡೆ ಆ ರೀತಿ ನಾರು ನಾರಿರೋದು ನಮಗೆ ಹೆಲ್ತ್ ಬೆನಿಫಿಟ್ಸು. ಪೂರ್ತಿ ತೆಗಿಬಾರ್ದು, ಮೇಲೆ ಸ್ವಲ್ಪ ಇದು ಮಾಡಿ ಹೀಗೆ ಸಿಪ್ಪೆ ಎಳಿಬೇಕು ನೋಡಿ, ಹೀಗೆ ಆ ಥರದಲ್ಲಿ ಬಾಳೆಕಾಯಿನ ತೆಗಿಬೇಕು. ಇದೇ ಥರದಲ್ಲಿ ನಾವು ಎರಡು ಬಾಳೆಕಾಯಿನೂ ಸಹಿತ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಅದನ್ನು ಹೆಚ್ಚು ಸಣ್ಣ ಸಣ್ಣಕ್ಕೆ ಹೆಚ್ಚಿ ಅದನ್ನು ನೀರಿಗೆ ಹಾಕಬೇಕು. ಎಲ್ಲ ಸಿಪ್ಪೆಗಳನ್ನು ಆ ರೀತಿಯೇ ತೆಗಿಬೇಕು, ಪೂರ್ತಿ ತೆಗಿಬಾರ್ದು ಸಿಪ್ಪೆ. ಆ ನಾರು ನಾರು ಇರಬೇಕು, ಅದು ಹೆಲ್ತ್ ಬೆನಿಫಿಟ್ಸ್. ಅದು ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ತೆಗೆದು ಹಾಕಿದ್ರೆ ಅದರೊಳಗಡೆ ಏನೂ ಇರೋದಿಲ್ಲ. ಈ ಬಾಳೆಕಾಯಿನ ಸಣ್ಣಕ್ಕೆ ಹೆಚ್ಚಿಬಿಟ್ಟು ನಾನು ಉಪ್ಪು ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇಲ್ಲ ಅಂದರೆ ಅದು ಸ್ವಲ್ಪ ಕಪ್ಪಾಗುತ್ತೆ. ಉಪ್ಪು ನೀರಿನಲ್ಲಿ ಹಾಕಿಬಿಟ್ರೆ ಈ ಆಲೂಗೆಡ್ಡೆ ಮತ್ತು ಬದನೆಕಾಯಿಗಳ ಥರ ಬಾಳೆಕಾಯಿನೂ ಸಹಿತ ನಾವು ಉಪ್ಪು ನೀರಿನಲ್ಲಿ ಹಾಕಿಬಿಟ್ರೆ ಅದರ ಕಲ್ಲರು ಕಪ್ಪಗಾಗೋದಿಲ್ಲ, ಬೆಳ್ಳಗೆ ಇರುತ್ತೆ ಅದು. ಇದನ್ನು ನಾವು ಇವಾಗ ಒಗ್ಗರಣೆಗೆ ಹಾಕಬೇಕಾಗುತ್ತೆ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಈಗ ಸಾಸಿವೆ ಹುಟ್ಟಿದ ಮೇಲೆ ಅದಕ್ಕೆ ಕೆಂಪು ಮೆಣಸಿನ್ಕಾಯಿಗಳನ್ನು ಹಾಕಬೇಕು. ಸಾಸಿವೆ ಹುಟ್ಟುತ್ತಾ ಇದೆ, ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದರ ಹಿಂದೆಯೇ ನಾನು ಕರಿಬೇವಿನ ಎಲೆಗಳನ್ನು ಹಾಕಿದ್ದೀನಿ. ಈಗ ಇದು ಹುಟ್ಟಿ ಎಲ್ಲ ರೆಡಿಯಾಗಿದೆ. ಈಗ ನಾನು ಆ ಒಗ್ಗರಣೆಗೆ ಬಾಳೆಕಾಯಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಬಾಳೆಕಾಯಿಗಳನ್ನೆಲ್ಲ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕೈ ಆಡಬೇಕು. ಒಗ್ಗರಣೆಯಲ್ಲಿ ಆ ಬಾಳೆಕಾಯಿ ಬೇಯಬೇಕು. ಬಾಳೆಕಾಯಿ ಸಹಿತ ಇದರಲ್ಲಿ ಆರೋಗ್ಯ ಲಾಭಗಳಿದ್ದಾವೆ. ಎಷ್ಟೊಂದು ಪ್ರಾಬ್ಲಮ್ ಇದ್ದಾಗ ನಾವು ಬಾಳೆಕಾಯನ್ನು ಸ್ವಲ್ಪ ಬಾಳೆ ದಿಂಡು, ಬಾಳೆಕಾಯಿಗಳು ಎಲ್ಲವುದನ್ನು ಯೂಸ್ ಮಾಡ್ಬೋದು. ಬಾಳೆಗೆ ಸಂಬಂಧಪಟ್ಟಿದ್ದು ಎಲ್ಲವುದನ್ನು ಸಹ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಅರಿಶಿಣ ಹಾಕಿದ್ದೀನಿ. ಇದು ಹುರ್ಕೊಳ್ಳೋದಕ್ಕೆ ಉದ್ದಿನಬೇಳೆ, ಜೀರಿಗೆ, ಸ್ವಲ್ಪ ಇಂಗು ಹಾಕಿ ಇದನ್ನು ಸ್ವಲ್ಪ ಕೆಂಪಗಾಗುವಂಗೆ ಹುರಿಬೇಕು.
ಆ ಕಡೆ ಒಲೆಯಲ್ಲಿ ಬಾಳೆಕಾಯಿ ಬೇಯ್ತಾ ಇದೆ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರಿದ ಮೇಲೆ ಅದಕ್ಕೆ ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕಿ ಮತ್ತೆ ಹುರಿಬೇಕು. ಇದು ಚೆನ್ನಾಗಿ ಹುರಿದ ಮೇಲೆ ಕಾಯಿ ಜೊತೆ ಮಿಕ್ಸಿಗೆ ಹಾಕೋದಿರುತ್ತೆ, ಅದನ್ನೇ ಕಾಯಿ ರಸ ಅಂತ ಹೇಳೋದು. ಇವಾಗ ಇದು ಆಗ್ತಾಯಿದೆ. ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಕಲರ್ಗೆ ಬರಬೇಕು, ಹಾಗೆ ಹುರ್ಕೋಬೇಕು ಅದು. ಹಸಿರು ಮೆಣಸಿನ್ಕಾಯಿ ಹಾಕಿ ಕಾಯಿ ರಸ ಮಾಡಿದಾಗ ಅದು ತುಂಬ ಟೇಸ್ಟಾಗಿರುತ್ತೆ. ಕೆಂಪು ಮೆಣಸಿನ್ಕಾಯಿನಲ್ಲೂ ಮಾಡಬಹುದು. ಕೆಂಪು ಮೆಣಸಿನ್ಕಾಯಿಗೆ ನಾವು ಎಳ್ಳು ಹಾಕ್ತೀವಿ, ಇದಕ್ಕೆ ಎಳ್ಳು ಹಾಕೋದಿಲ್ಲ, ಬರೀ ಜೀರಿಗೆ, ಇಂಗು, ಉದ್ದಿನಬೇಳೆ ಮಾತ್ರ. ಥಿಕ್ನೆಸ್ ಬರೋದು ಉದ್ದಿನಬೇಳೆನಲ್ಲಿ. ಇವಾಗ ಕಾಯಿನೂ ಒಲೆ ಆಫ್ ಮಾಡಿ ಕಾಯಿನೂ ಬಿಸಿ ಒಲೆ ಮೇಲೆ ಹುರ್ಕೊಂಡ್ರಾಯಿತು. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಬೇಸಿಗೆ ದಿನಗಳಲ್ಲಿ ಸ್ವಲ್ಪ ಕಾಯಿನ ಈ ಥರ ಒಲೆ ಮೇಲೆ ಬಾಡಿಸ್ಕೊಂಡ್ರೆ ಬೇಗ ಹಲಸೋದಿಲ್ಲ ಅಂತ. ಹಸಿ ಕಾಯಿ ಇದ್ದರೆ ಬೇಗ ಹಲಸ್ಬಿಡುತ್ತೆ, ಟೆಂಪ್ರೇಚರ್ ವೇರಿಯೇಷನ್ ಇರುತ್ತೆ, ಹಾಗಾಗಿ ಹಲಸ್ಬಿಡುತ್ತೆ. ನಾನಂತೂ ಎಲ್ಲ ಕಾಯಿನೂ ಈ ಥರ ಸ್ವಲ್ಪ ಒಲೆ ಮೇಲೆ ಹುರ್ಕೊಳ್ತೀನಿ. ಈಗ ಮಿಕ್ಸಿ ಆಗಿದೆ. ಇದನ್ನು ಬಾಳೆಕಾಯಿ ಬೇಯ್ತಾ ಇರೋ ಕಡೆ ಹಾಕಿದ್ದೀನಿ. ಇದೊಂದು ಸ್ವಲ್ಪ ನೀರು ಹಾಕಬೇಕಾಗುತ್ತೆ, ಇದು ನೀರು ಹಿಡಿಯುತ್ತೆ. ಇದು ತುಂಬ ಥಿಕ್ನೆಸ್ ಬಂದಿರೋದ್ರಿಂದ ಇದಕ್ಕೆ ಒಂದು ಲೋಟದಷ್ಟು ನೀರು ಹಿಡಿಯುತ್ತೆ. ನೀರು ಹಾಕಬೇಕು ಇವಾಗ. ಇದಕ್ಕೆ ಲಿಂಬೆಹಣ್ಣು ಬೇಕಾದರೂ ಹಾಕ್ಬೋದು, ಹುಳಿಗೆ ಹುಣಸೆ ಹಣ್ಣು ಬೇಕಾದರೂ ಹಾಕ್ಬೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಲಿಂಬೆಹಣ್ಣು ಹಾಕಿದ್ರೂ ಅದೊಂಥರ ಟೇಸ್ಟ್ ಇರುತ್ತೆ. ನಾನು ಹುಣಸೆ ಹಣ್ಣು ಹಾಕಿದ್ದೀನಿ, ಹುಣಸೆ ರಸ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕಿದ್ದೀನಿ. ಈಗ ಇದು ಆಗಿದೆ, ಇದು ಚೆನ್ನಾಗಿ ಬೇಯಬೇಕಿವಾಗ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಆದರೆ ಗೊಜ್ಜು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಕಲಿಸ್ಕೊಳ್ಳೋದಕ್ಕೆ, ಚಪಾತಿಗೆ, ಬೆಂದ್ರಂತೂ ತುಂಬ ಟೇಸ್ಟ್ ಇರುತ್ತೆ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಇದನ್ನು ಹಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ದೋಸೆಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ, ಇಡ್ಲಿಗೂ ಆಗುತ್ತೆ. ನೋಡಿ ಇವಾಗ ಗೊಜ್ಜು ರೆಡಿ ಆಯಿತು. ಬಾಳೆಕಾಯಿ ಕಾಯಿರಸ, ಗೊಜ್ಜು ಅನ್ನೋದಕ್ಕಿಂತ ಕಾಯಿರಸ ಅಂತ ಹೇಳ್ತೀವಿ ನಾವು. ನಮ್ಮ ಮಲೆನಾಡಿನ ಕಡೆ ಇದನ್ನು ಜಾಸ್ತಿ ಮಾಡ್ತಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.